Hi friends, welcome back to my YouTube channel. ಇವತ್ತು ಲಕ್ಷ್ಮಿ ಅವರು welcome ಮಾಡ್ತಿಲ್ಲ, ಅವರ ಮಗ ವಿಷ್ಣು ಅವರು welcome ಮಾಡ್ತಿದ್ದಾರೆ. ಇವತ್ತು ನಮ್ಮ ಮನೆಯಲ್ಲಿ ರೈತಮ್ಮನ ಹಬ್ಬ ಇದೆ. ಅಮ್ಮ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ, ನಾನು ವಿಡಿಯೋ ಮಾಡ್ತಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ. ಏನಾದ್ರು ಸ್ವಲ್ಪನಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಮ್ಮ ಮನೆಯಲ್ಲಿ ದೈತಮ್ಮನ ಹಬ್ಬ. ಅಮ್ಮ ಆಲ್ರೆಡಿ ಬೇಗ ಎದ್ದು ಪೂಜೆ ಮುಗಿಸಿದ್ದಾರೆ. ಯಾವ ರೀತಿ ನಮ್ಮ ಮನೆಯಲ್ಲಿ ಪೂಜೆ ಮಾಡಿದ್ದಾರೆ ಬನ್ನಿ ತೋರಿಸ್ತೀನಿ. ನಾವು ಯಾವ ರೀತಿ ಪೂಜೆ ಮಾಡಿದೀವಿ ಅಂತ ನೋಡಿದ್ರಲ್ಲ. ಅಮ್ಮ ಇವಾಗ ಅಡುಗೆ ಮಾಡ್ತಿದ್ದಾರೆ, ಏನ್ ಮಾಡ್ತಿದಾರೆ ಅಂತ ತೋರಿಸ್ತೀವಿ ಬನ್ನಿ.
ನೋಡಿದ್ರಲ್ಲ, ನಾನು ಸ್ವಲ್ಪ ಬ್ಯುಸಿ ಇದ್ದೆ ಅಂತ ಹೇಳ್ಬಿಟ್ಟು ನನ್ನ ಮಗನೇ ವಿಡಿಯೋನ ಶುರು ಮಾಡಿದ್ದಾನೆ. ಅದಾದಮೇಲೆ ಈಗ ಬೆಳಗ್ಗೆ ಬೇಗನೆ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡೆ. ನಾವು ಊರಿಗೆ ಹೋಗಬೇಕಿತ್ತು, ಊರಹಬ್ಬಕ್ಕೆ ಹೋಗೋಕ್ಕಾಗಲಿಲ್ಲ. ನೆನ್ನೆ ಮಾಯಮ್ಮನ ಹಬ್ಬ ಅಂತ ಹೇಳಿದ್ನಲ್ಲ, ಪೂಜೆ ಎಲ್ಲ ತೋರಿಸಿದ್ನಲ್ಲ, ಇವತ್ತು ದೈತಮ್ಮನ ಹಬ್ಬ. ಈ ಹಬ್ಬದಲ್ಲಿ ಚಿಕನ್ನು ಮಟನ್ ಎಲ್ಲ ಮಾಡ್ತೀವಿ. ನಾವು 15 ಡೇಸಿಂದ ಚಿಕನ್ನು ಮಟನ್ ತಿಂದಿರಲ್ಲ. ಈ ಹಬ್ಬ ಆದಮೇಲೆ ನಾವು ಚಿಕನ್ನು ಮಟನ್ನ ತಿನ್ನೋದು. ನಾವು ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ ಅಂತಂದರೆ ಇಲ್ಲಿ ಈ ಥರ ಕಲ್ಲಿಟ್ಟು ಪೂಜೆ ಮಾಡೋದು. ಅದಕ್ಕೋಸ್ಕರ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ನನ್ನ ಹಸ್ಬೆಂಡ್ಗೆ ಕೆಲ್ಸಕ್ಕೆ ಹೋಗೋಷ್ಟರಲ್ಲಿ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಬೇಗ ಬೇಗ ಎಲ್ಲನೂ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಕಾಫಿ ಎಲ್ಲ ಕುಡ್ದಿದ್ದಾಯಿತು, ಒಂದು ಸೈಡ್ ಅನ್ನನೂ ಇಟ್ಟಿದ್ದೀನಿ. ಈಗ ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ. ಇದನ್ನು ನಿಮಗೆ ಆಲ್ರೆಡಿ ರೆಸಿಪಿನ ಶೇರ್ ಮಾಡಿದ್ದೀನಿ, ನೋಡಿಲ್ಲ ಅಂತಂದರೆ ಒಂದು ಸಲ ಚೆಕ್ಔಟ್ ಮಾಡಿ. ಅದಕ್ಕೋಸ್ಕರ ಈ ರೆಸಿಪಿನ ತೋರಿಸ್ತಾ ಇಲ್ಲ. ಚಿಕನ್ ಸಾಂಬಾರೆಲ್ಲ ಆದಮೇಲೆ ಇವತ್ತು ನನ್ನ ನಾದಿನಿ ಅಣ್ಣ ಮತ್ತು ನನ್ನ ಅಳಿಯ ಎಲ್ಲ ಬರ್ತಾಯಿದ್ದಾರೆ. ಅವರು ಚಿಕನ್ನು ಮಟನ್ ಏನೂ ತಿನ್ನಲ್ಲ, ಬರೀ ಮೊಟ್ಟೆ ತಿಂತಾರೆ. ಅದಕ್ಕೋಸ್ಕರ ಅವ್ರಿಗೆ ಮೊಟ್ಟೆ ಕೈಮಾ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ, ಬನ್ನಿ ನೋಡ್ಕೊಬರೋಣ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು. ಈ ಮೊಟ್ಟೆನ ಈಗ ಬೇಯೋಕ್ಕೆ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಅದು ಬೇಯೋಷ್ಟರಲ್ಲಿ ಇಲ್ಲಿ ಒಂದು 5ರಿಂದ 6 ಸ್ಪೂನಷ್ಟು ಹುರ್ಗಡ್ಲೆನ ಈ ಥರ ಸಣ್ಣದಾಗೆ ಪುಡಿ ಮಾಡ್ಕೋಬೇಕು. ಪುಡಿ ಮಾಡಿಕೊಂಡು ಒಂದು ಬೌಲ್ಗೆ ಎತ್ತಿಟ್ಕೊಂಡು ಒಂದು 2 ಸ್ಪೂನಷ್ಟು ಅದರಲ್ಲೇ ಉಳಿಸ್ಕೊಂಡಿದ್ದೀನಿ ನಾನು ಹುರ್ಗಡ್ಲೆ ಪುಡಿನ. ಮಸಾಲೆ ರುಬ್ಕೊಳ್ಳೋಣ. ಈಗ ಜಾರಿಗೆ 1 ಇಂಚಷ್ಟು ಶುಂಠಿ, ಒಂದು ಬೆಳ್ಳುಳ್ಳಿ, ಒಂದು ಗೆಡ್ಡೆಯಷ್ಟು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 10ರಿಂದ 15 ಕಾಳು ಮೆಣಸು, 1 ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಅದಾದಮೇಲೆ 1 ಇಂಚಷ್ಟು ಚಕ್ಕೆ, ಒಂದು 5ರಿಂದ 6 ಲವಂಗ, ಒಂದು ಇಡಿ ಅಂದರೆ ಒಂದು ಹೋಳಷ್ಟು ಕಾಯಿನ ಹಾಕ್ಕೊಂಡು ಈಗ ಖಾರದ ಪುಡಿ 1 ಸ್ಪೂನಷ್ಟು, ಧನಿಯಾ ಪುಡಿ 1 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೀವು ಇದ್ರ ಬದಲಿಗೆ ಇಲ್ಲಾಂದರೆ ಸಾಂಬಾರು ಪುಡಿನಾದ್ರೂ ಸೇರಿಸ್ಕೋಬೋದು. ಅದಾದಮೇಲೆ ಇವಾಗ ನೀರು ಹಾಕ್ಕೊಂಡು ಸ್ವಲ್ಪನೇ ನೀರು ಹಾಕ್ಕೋಬೇಕು. ನುಣ್ಣಗೆ ಇವಾಗ ರುಬ್ಕೊಂಬರೋಣ. ತರ್ತರಿಯಾಗಿ ರುಬ್ಬಾರ್ದು, ಇದನ್ನು ನುಣ್ಣಗೆ ರುಬ್ಕೋಬೇಕು. ಸ್ವಲ್ಪ ನೀರು ಕಮ್ಮಿಯಾಗಿ ಹಾಕ್ಕೊಂಡು ರುಬ್ಕೊಳ್ಳಿ. ಅದು ರುಬ್ಕೊಂಡಿದ್ದಾದಮೇಲೆ ಅದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಈಗ ಬೇಯಿಸಿರುವಂತಹ 4 ಮೊಟ್ಟೆನ ತೊಗೊಂಡಿದ್ದೀನಿ. 4 ಮೊಟ್ಟೆನ ತೊಗೊಂಡು ಈ ಥರ ಸಣ್ಣದಾಗಿ ತುರ್ಕೋಬೇಕು. ನೋಡ್ತಾ ಇರ್ಬೋದು, ಈ ಥರ ಸಣ್ಣದಾಗಿ 4 ಮೊಟ್ಟೆನೂ ತುರ್ದು ಇಟ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, 4 ಮೊಟ್ಟೆ ತುರಿದಾದ್ಮೇಲೆ ಈ ಥರ ಸಣ್ಣದಾಗೆ ಆಗಿದೆ. ಇವಾಗ ಇದಕ್ಕೆ ನಾವು ಮಸಾಲೆ ರುಬ್ಕೊಂಡಿದ್ದೀವಲ್ಲ, ಅದನ್ನು ಒಂದು 2ರಿಂದ 3 ಸ್ಪೂನಷ್ಟು ಹಾಕೋತಾ ಇದ್ದೀನಿ, ಅಂದರೆ ಸೇರಿಸ್ಕೋತಾ ಇದ್ದೀನಿ. ಒಂದು 2ರಿಂದ 3 ಸ್ಪೂನ್ ಆದರೆ ಸಾಕು. ನೋಡಿದ್ರಲ್ಲ, 3 ಸ್ಪೂನ್ ಹಾಕ್ಕೊಂಡು ಇದನ್ನು ಈ ಮಸಾಲೆಗೆ ಒಂದು ಟೊಮೊಟೊನ ಹಾಕ್ಕೊಂಡು ಸಾಂಬಾರು ಗ್ರೇವಿಗೆ ಅಂತ ರುಬ್ಕೋತಾ ಇದ್ದೀನಿ. ನಾನು ಫಸ್ಟೇ ಟೊಮೊಟೊನ ಹಾಕಿರಲಿಲ್ಲ, ಅದಕ್ಕೋಸ್ಕರ ಈಗ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಇವಾಗ ರುಬ್ಬಿದಾಯಿತು. ಈಗ ಅದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಆಲ್ರೆಡಿ ತುರಿದಿಟ್ಕೊಂಡಿದ್ದೀವಲ್ಲ ಮೊಟ್ಟೆನ, ಅದು ಮತ್ತು 2ರಿಂದ 3 ಸ್ಪೂನ್ ಮಸಾಲೆ ಹಾಕ್ಕೊಂಡಿದ್ದೀವಲ್ಲ, ಅದಕ್ಕೆ ಇವಾಗ ಆಲ್ರೆಡಿ ಪುಡಿ ಮಾಡ್ಕೊಂಡಿರುವಂತಹ ಹುರ್ಗಡ್ಲೆ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ಈರುಳ್ಳಿನ ಸಣ್ಣದಾಗಿ ಹಚ್ಚಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ರುಚಿನ ಸೇರಿಸ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಹಸಿ ಮೊಟ್ಟೆನ ಒಡೆದು ಹಾಕೋತಾ ಇದ್ದೀನಿ. ಈ ಹಸಿ ಮೊಟ್ಟೆ ಹಾಕೋದ್ರಿಂದ ಬೈಂಡಿಗೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಕೈಮಾಗೆ ಈ ಥರ ಅದು ಹಾಕೊಂಡ್ಮೇಲೆ ಚೆನ್ನಾಗೆ ಮಿಕ್ಸ್ ಮಾಡಿಕೊಂಡು, ಬೇಕಾದರೆ ಸ್ವಲ್ಪ ತೆಳುವಾಯಿತು ಅಂತಂದರೆ ನೀವು ಹುರ್ಗಡ್ಲೆ ಪುಡಿನ ಸೇರಿಸ್ಕೋಬೋದು. ಅದಾದಮೇಲೆ ಈಗ ಸಣ್ಣ ಸಣ್ಣದಾಗೆ ಉಂಡೆನ ಕಟ್ಕೋತಾ ಇದ್ದೀನಿ. ಎಲ್ಲೂ ಒಡೆದೋಗ್ದಂಗೆ ಎಷ್ಟು ಚೆನ್ನಾಗಿ ಬತ್ತೈತೆ ನೋಡ್ತಾ ಇರ್ಬೋದು ನೀವು. ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಮಟನ್ ಚಿಕನ್ ಕೈಮನೆ ಮರೆಸುತ್ತೆ ನಿಮಗೆ, ಆ ಥರ ಟೇಸ್ಟ್ ಬರುತ್ತೆ ಇದು. ಒಂದು ಸಲ ಟ್ರೈ ಮಾಡಿ ಒಂದು ಕಮೆಂಟ್ ಮಾಡಿ ನನಗೆ ಯಾವ ರೀತಿ ಬಂತು ಅಂತ ಹೇಳ್ಬಿಟ್ಟು. ನೋಡಿದ್ರಲ್ಲ, ಈಗ ಸಣ್ಣ ಸಣ್ಣದಾಗೆ ಉಂಡೆ ಎಲ್ಲನೂ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ಉಂಡೆ ಆಗಿದೆ ಇವಾಗ. ಈಗ ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಈಗ ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಒಂದು ಬಾಣಲಿನ ಇಟ್ಕೊಂಡು ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಕಾಯಿದ ಮೇಲೆ ಈಗ ಒಂದು ಈರುಳ್ಳಿನ ಸಣ್ಣದಾಗಿ ಹಚ್ಚಿ ಹಾಕೋತಾ ಇದ್ದೀನಿ. ಈಗ ಈರುಳ್ಳಿನ ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳೋಣ. ಬಾಡಿಸಿದಾದಮೇಲೆ ಈಗ ಮಸಾಲೆ ಇತ್ತಲ್ಲ, ನಾವು ರುಬ್ ಮಾಡ್ಕೊಂಡಿದ್ವಲ್ಲ, ಆ ಮಸಾಲೆನ ಸೇರಿಸ್ಕೊತಾ ಇದ್ದೀನಿ. ಈ ಮಸಾಲೆನ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಹುರ್ಕೋಬೇಕು, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆ ಬಿಡೋವರೆಗೂ. ಅದಾದಮೇಲೆ ಎಷ್ಟು ಬೇಕು ಅಷ್ಟನ್ನು ನೀರನ್ನ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ರುಚಿಗೆ ಎಷ್ಟು ಬೇಕು ಅಷ್ಟು ರುಚಿನ ಸೇರಿಸ್ಕೊಂಡು ಎಷ್ಟು ನೀರು ಬೇಕು ಅಷ್ಟು ನೀರನ್ನ ಹಾಕ್ಕೊಂಡು ಒಂದು 5 ನಿಮಿಷ ಕುದಿಯೋಕ್ಕೆ ಬಿಡಬೇಕು. ನೋಡ್ತಾ ಇದ್ದಲ್ಲ, ಇವಾಗ ಎಷ್ಟು ಚೆನ್ನಾಗಿ ಕುದೀತೈತೆ ಅಂತ ಹೇಳ್ಬಿಟ್ಟು. ಈ ಸಮಯದಲ್ಲಿ ನಾವು ಕಟ್ಟಿಟ್ಕೊಂಡಿರುವಂತಹ ಉಂಡೆನ ಸಣ್ಣ ಉರಿ ಮಾಡಿಕೊಂಡು ಪಕ್ಕ ಪಕ್ಕದಲ್ಲಿ ಬಿಡಬಾರ್ದು, ಸ್ವಲ್ಪ ದೂರ ದೂರನೇ ಹಾಕೋಬೇಕು ಉಂಡೆನ. ನೋಡ್ತಾ ಇದ್ರಲ್ಲ, ಈ ಥರ ಉಂಡೆಗಳೆಲ್ಲನೂ ಹಾಕ್ಕೊಂಡಿದ್ದು ಆದಮೇಲೆ ಒಂದು 5ರಿಂದ 10 ನಿಮಿಷ ಮೀಡಿಯಮ್ ಉರಿನಲ್ಲಿ ಮುಚ್ಚಳ ಮುಚ್ಚಿ ಬೇಯಿಸ್ಕೋಬೇಕು. ನೋಡಿದ್ರಲ್ಲ, ಇವಾಗ ಒಂದು 5-10 ನಿಮಿಷ ಆದಮೇಲೆ ಇವಾಗ ನಾನು ಅದನ್ನು ತಿರುಗಿಸ್ಕೊತಾ ಇದ್ದೀನಿ, ಅಂದರೆ ಉಂಡೆನ ತಿರುಗಿಸ್ಕೊತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಎರಡು ಸೈಡೂ ಚೆನ್ನಾಗಿ ಬೇಯುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಉಂಡೆನೂ ತಿರುಗಿಸ್ಕೊಂಡಿದ್ದು ಆದಮೇಲೆ ಅದನ್ನು ಸುಧಾ ಒಂದು 5ರಿಂದ 10 ನಿಮಿಷ ಬೇಯಕ್ಕೆ ಇಡಬೇಕು ಮೀಡಿಯಮ್ ಉರಿನಲ್ಲಿ. ನೋಡ್ತಾ ಇರ್ಬೋದು, ಅದು ಬೆಂದಾಗಿದೆ. ಇವಾಗ ಎಲ್ಲ ನೀಟಾಗಿ ಬೆಂದಾಗಿದೆ. ಇವಾಗ ಒಂದು ಉಂಡೆನ ಎತ್ತಿ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು. ಎಲ್ಲೂ ಒಡೆದೋಗ್ದೇ ಎಷ್ಟು ಚೆನ್ನಾಗಿ ಬಂದಿದೆ ಉಂಡೆ ಅಂತ ಹೇಳ್ಬಿಟ್ಟು. ಈಗ ಕೈಮಾ ಉಂಡೆ ರೆಡಿಯಾಗಿದೆ. ಇನ್ನೊಂದು ಉಂಡೆ ತೋರಿಸ್ತೀನಿ ನೋಡಿ ನಿಮಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ಬಿಟ್ಟು. ಒಂಚೂರು ಒಡೆದೋಗ್ದೇ ಬಂದಿದೆ. ಇವಾಗ ರೆಡಿ ಆಯಿತು ಕೈಮಾ ಉಂಡೆ. ಅದಾದಮೇಲೆ ಇಲ್ಲಿ ಈ ಸೈಡು ನಮಗೆ ಅಂತ ಮಾಡ್ಕೊಂಡಿರುವಂತಹ ಚಿಕನ್ ಸಾರು ರೆಡಿಯಾಗಿದೆ. ಈ ಸೈಡು ಮೊಟ್ಟೆ ಕೈಮಾನು ರೆಡಿ ಆಯಿತು. ಈಗ ಅಣ್ಣ, ಅಕ್ಕ ಮತ್ತು ಅಕ್ಕ ಅಂದರೆ ನಾದಿನಿ ಅಂದರೆ ನನ್ನ ಅಳಿಯ ಎಲ್ಲ ಬಂದರು. ಅವರೂ ಬಂದಾದಮೇಲೆ ದೇವ್ರ ಪೂಜೆ ಎಲ್ಲನೂ ಮಾಡಿಕೊಂಡು, ಇದೇ ದೈತಮ್ಮ, ಈ ಥರ ಕಲ್ಲಿಟ್ಟು ಪೂಜೆ ಮಾಡೋದು ನಾವು. ಅವನು ಅಲ್ಲೂ ಹೋಗಿ ನಮಸ್ಕಾರ ಹಾಕ್ಕೊಂಡು, ಅವರೆಲ್ಲ ನಮಸ್ಕಾರ ಹಾಕ್ಕೊಂಡು ಸ್ವಲ್ಪ ಹೊತ್ತು ಹಂಗೆ ಮಾತಾಡ್ಕೊಂಡು ಕೂತಿದ್ವಿ. ಮಾತಾಡ್ಕೊಂಡು ಕೂತಿದ್ದಾದಮೇಲೆ ಸ್ವಲ್ಪ ಹೊತ್ತು ಹಂಗೆ ಅಟ್ಟೆ ಎಲ್ಲ ನೋಡಿಕೊಂಡು ಅವ್ರಿಗೂ ಊಟನ ಹಾಕ್ಕೊಟ್ಟೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ಬಿಟ್ಟು. ಮೊಟ್ಟೆನೂ ಮಾಡಿದ್ದೆ. ಅವರೂ ಊಟ ಮಾಡಿಕೊಂಡು 2:30 3 ಗಂಟೆ ಹಂಗೆ ಅವರೂ ಹೊರಟರು. ನಾವು ನೈಟ್ ಊಟಕ್ಕೆ ಅಂತ ಅಂದ್ಬಿಟ್ಟು ಕಬಾಬ್ನ ಮಾಡ್ಕೊಂಡಿದ್ವಿ. ತುಂಬಾ ಚೆನ್ನಾಗಿ ಬಂದಿತ್ತು ಅದನ್ನು. ಕಬಾಬೆಲ್ಲ ಚೆನ್ನಾಗೆಲ್ಲ ತಿಂದ್ಕೊಂಡು ಸ್ವಲ್ಪ ಹೆವಿ ಆಗಿತ್ತು ಅಂತ ಅಂದ್ಬಿಟ್ಟು ಒಂದು ಲೋಟ ಬಿಸಿನೀರನ್ನ ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ಈ ಥರ ಹೆವಿಯಾಗಿದ್ದಾಗ, ಜೀರ್ಣ ಆಗಿಲ್ಲ ಅಂತಂದಾಗ ರಾತ್ರಿ ಟೈಮು ಊಟ ಆದಮೇಲೆ ಒಂದು ಲೋಟ ಬಿಸಿನೀರು ಕುಡಿಯೋದ್ರಿಂದ ಜೀರ್ಣನೂ ಚೆನ್ನಾಗಾಗುತ್ತೆ, ಕೊಬ್ಬಿನಂಶನೂ ಕರಗೋಗುತ್ತೆ. ನೋಡಿದ್ರಲ್ಲ ಇವತ್ತಿನ ವೀಡಿಯೋ. ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye. ಇವಾಗ ಒಂದು ಪುಟ್ಟ ಕಿವಿ ಮಾತು ಇದೆ, ನೋಡ್ಕೊಬನ್ನಿ.